ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಧ್ಯಾಹ್ನದಿಂದ ರಾತ್ರಿವರೆಗೂ ನನ್ನ routine ಯಾವ ರೀತಿ ಇರುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಮೇಲೆ ಮನೆಯಲ್ಲಿರೋವಂಥ ಹೆಂಗಸರು ಏನೆಲ್ಲ ಕೆಲಸ ಮಾಡ್ಕೊಬೋದು ಅಂತಂದರೆ, ಬಿಡುವಿನ ಸಮಯದಲ್ಲಿ ಏನೆಲ್ಲ ಮಾಡ್ಕೋಬೋದು, ಯಾವ ರೀತಿ ನಾವು ಮ್ಯಾನೇಜ್ ಮಾಡ್ಬೋದು ಟೈಮ್, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಸ್ವಲ್ಪನಾದರೂ ನಿಮಗೆ ಮೋಟಿವೇಟ್ ಆಗುತ್ತೆ, ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಸೊಪ್ಪನ್ನು ಬಿಡಿಸ್ಕೊಂಡೇ ಇದ್ಬಿಟ್ಟಿದ್ದೆ, ತುಂಬ ಹೊತ್ತು ಆಯಿತು. ಬೆಳಗ್ಗೆ ಪೂಜೆ ಕೆಲಸ ಎಲ್ಲ ಬೇಗನೆ ಮುಗ್ದಿತ್ತು. ಆಮೇಲೆ ಸೊಪ್ಪು ತೊಗೊಂಡಿದ್ದೆ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ತೊಗೊಂಡು ಎಲ್ಲ ಬಿಡಿಸೋ ಅಷ್ಟರಲ್ಲಿ ಎಷ್ಟೊತ್ತಾಯಿತೋ, 1.5 ಅವರ್ ಆಗೋಯ್ತು ನನಗೆ. ನನಗಿತ್ತು ಕುತ್ಕೊಂಡು ಕೆಲಸ ಮಾಡೋದಂದರೆ ಇಷ್ಟನೇ ಆಗಲ್ಲ, ಆದರೂ ಬಿಡಿಸ್ಬೇಕಲ್ವ, ಹಾಗಾಗಿ ಸೊಪ್ಪೆಲ್ಲ ಬಿಡಿಸಿ ಮತ್ತು ಇವಾಗ ಕಿಚನಿಗೆ ಬಂದೆ, ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊಪ್ಪೆಲ್ಲ ನೀಟಾಗಿ ತೊಳೆದು ಹಾಗೆ ಮೊಳಕೆ ಕಟ್ಟಿದ್ನಲ್ವ ಕಾಳನ್ನ ಎರಡೂ ಕೂಡ ಯೂಸ್ ಮಾಡಿಕೊಂಡು ಒಂದು ಸಾಂಬಾರನ್ನ ಮಾಡ್ತಾಯಿನಿ. ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ನೋಡಿ ಮಿಸ್ ಮಾಡಿದೆ. ಹಾಗೆ ಸಾಂಬಾರಿಗೆ ರೆಡಿ ಮಾಡ್ಕೊಳೋದಕ್ಕಿಂತ ಮುಂಚೆ ಅನ್ನಕ್ಕೆ ಇಟ್ಕೊಳ್ಳೋಣ ಅಂತ ಇಲ್ಲಿ ಬ್ರೌನ್ ರೈಸ್ನ ಇಡ್ತಾಯಿನಿ. ಯಾವಾಗಲೂ ಕೂಡ ವೈಟ್ ರೈಸ್ ಅಲ್ವಾ, ಇವಾಗ ಮತ್ತು ಅವಾಗವಾಗ ಬ್ರೌನ್ ರೈಸು ಅಥವಾ ರೆಡ್ ರೈಸ್ ಮಾಡ್ತಾ ಇರ್ತೀನಿ. ಡೈಲಿ ಅಂತ ಅಲ್ಲ, ವೀಕಲ್ಲಿ 1-2 ಸಲ 3 ಸಲ ಅಷ್ಟೇ ಮಾಡೋದು. ಅದು ನಾನು ಒಬ್ಳಿಗೆ ಮಾತ್ರ, ನಮ್ಮ ಮನೇಲಿ ಇನ್ಯಾರೂ ಕೂಡ ತಿನ್ನಲ್ಲ. ಹಾಗಾಗಿ ಕುಕ್ಕರ್ಗೆ ಇಡ್ತಾಯಿನಿ, ಯಾಕೆಂದರೆ ಅದು ಪಾತ್ರೆಯಲ್ಲಿ ಬೇಯಲ್ಲ, ತುಂಬ ಹೊತ್ತು ತೊಗೊಳುತ್ತೆ. ಹಾಗಾಗಿ ಕುಕ್ಕರಲ್ಲಿ ಚೆನ್ನಾಗಿ ಕುಗ್ಸೋಣ ಅಂತ ಅಂದ್ಬಿಟ್ಟು ಇಟ್ಟೆ. ಹಾಗೆ ಇವಾಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಇಲ್ಲಿ ಮಸಾಲೆಗೆ ಮೊದಲಿಗೆ ಮಸಾಲೆ ಏನೆಲ್ಲ ಬೇಕು ಅಂತ ತೋರಿಸ್ಕೊಡ್ತಾಯಿನಿ. ಫಸ್ಟ್ ಇಲ್ಲಿ ಕಾಯಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತರತರಿಯಾಗಿ ತುರ್ಕೊಂಡು ನಂತರ ಬೇರೆ ಮಸಾಲೆ ಹಾಕ್ಕೊತಾಯಿನಿ, ಯಾಕೆಂದರೆ ಒಂದೇ ಸಲ ನುಣ್ಣಗಾಗಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಪೀಸ್ ಚಕ್ಕೆ, ಒಂದು 5ರಿಂದ 6 ಲವಂಗ, ಒಂದು ಫುಲ್ ಬೆಳ್ಳುಳ್ಳಿ, ಒಂದು ಫುಲ್ಲು ಗಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಇಂಚಷ್ಟು ಶುಂಠಿ, ಮತ್ತು ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ. ನಮ್ಮ ಮನೆಯಲ್ಲಿ 4 ಜನಕ್ಕೆ ನನ್ನ ಮಕ್ಕಳು ಸೇರಿಕೊಂಡು ಹೇಳ್ತಾ ಇದ್ದೀನಿ. ಎರಡು ಹೊತ್ತಿಗೂ ನಾನು ಸೇರಿ ನಾನು ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕೋದು, ಯಾವಾಗಲೂ ಎಲ್ಲ ಒಂದೇ ಒಂದೇ ಯೂಸ್ ಮಾಡ್ತೀನಿ. ಇಲ್ಲಿ ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊ ಹಾಕ್ಕೊಂಡು ಒಂದು ಚೂರು ಗಸಗಸೆ ಹಾಕ್ಕೊಂಡು ಫಸ್ಟ್ ಪೇಸ್ಟ್ ಮಾಡಿಕೊಂಡೆ, ಯಾಕೆಂದರೆ ಜಾಗ ಆಗಲ್ಲ ಅಂತ ಅಂದ್ಬಿಟ್ಟು. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ 1 ಸ್ಪೂನಷ್ಟು ಖಾರದ ಪುಡಿ, 1-2 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫೈನಲಾಗಿ ಈ ರೀತಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರಿಗೆ ನಾವು ರುಬ್ಕೋಬೇಕಾದ್ರೆ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆ ಇಲ್ಲಿ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ಎತ್ತಿಟ್ಟಿದ್ದೆ, ಅದನ್ನು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣದಕ್ಕೆ. ಈಗ ಸೊಪ್ಪು ಇಲ್ಲಿ ನಾನು ಅರವೆ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ನೀವು ಯಾವ ಸೊಪ್ಪು ಬೇಕಾದರೂ ಬಳಸ್ಬೋದು, ನಿಮಗೆ ಯಾವ್ದು ಇಷ್ಟನೋ ಆ ಸೊಪ್ಪನ್ನ ಬಳಸ್ಕೊಳ್ಳಿ. ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು ಯಾವುದು, ನಾನಿಲ್ಲಿ ಬರೀ ಅರವೆ ಸೊಪ್ಪು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಜೊತೆಗೆ ಮೊಳಕೆ ಕಟ್ಟಿರೋಂಥ ಕಾಳುಗಳು ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಮೊಳಕೆ ಕಟ್ಟೋದು, ಎಷ್ಟು ಕಾಳುಗಳು ಅಂತ. ಇಲ್ಲಿ ಅಲಸಂದಿ ಕಾಳು, ಬಟಾಣಿ ಮತ್ತು ಕಡಲೆಕಾಳು 3 ಕಾಳನ್ನು ಕೂಡ ಮೊಳಕೆನ ಕಟ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಕೂಡ ರೆಡಿಯಾಗಿದೆ ನೋಡಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಸೊಪ್ಪನ್ನ ಇಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ.
ಮಿಕ್ಸ್ ಸೊಪ್ಪನ್ನು ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ಅರವೆ ಸೊಪ್ಪಲ್ಲಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಅನ್ನಕ್ಕಿಟ್ಟಿದ್ನಲ್ವ, ಚೆನ್ನಾಗಿ ಕುಗ್ಸ್ದೆ ನೋಡಿ, ಬೆಂದಿದ್ದೆ ಇಷ್ಟು. ಅದು ಬೇರೆ ನಾನು ನೆನೆಸಿಟ್ಟಿದ್ದೆ, ಬೆಳಗ್ಗೆನೇ ಎದ್ದು ನೆನೆಸಿದ್ದೆ, ಮಧ್ಯಾಹ್ನಕ್ಕೆ ಇದೇ ರೈಸೇ ಮಾಡ್ಕೋಣ ಅಂತ. ಕೂಗ್ಸಿದ್ರು ಕೂಡ ನೋಡಿ ಇಷ್ಟೇ ಎಷ್ಟು ಬೆಂದಿದೆ, ನುಣ್ಣಗಾಗಿಲ್ಲ. ಈ ರೈಸೆಲ್ಲ ಹೇಗೆ ಗೊತ್ತಾ, ಒಂದು ಸ್ವಲ್ಪನೂ ಚೆನ್ನಾಗಿ ಬೆಂದ್ರೂ ಕೂಡ ತಿನ್ನೋದಕ್ಕಾಗಲ್ಲ. ಏನಿದ್ರು ಗಂಜಿ ಥರನೇ ಬೇಯಿಸ್ಕೋಬೇಕು. ಈ ವೈಟ್ ರೈಸ್ ಥರ ಎಲ್ಲ ನಾವು ಉದುದ್ರಾಗ ಮಾಡಿದ್ರೆ ವೈಟ್ ರೈಸ್ ಚೆನ್ನಾಗೇ ಇರುತ್ತೆ ತಿನ್ನೋದಕ್ಕೆ. ಆದರೆ ಈ ರೈಸ್ ಎಲ್ಲ ಚೆನ್ನಾಗಿರಲ್ಲ. ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಂಡು ತಿಂದ್ರೇ ಚೆನ್ನಾಗಿರೋದು, ತಿನ್ನೋಕ್ಕೂ ಕೂಡ ಆಗೋದು. ಇಲ್ಲ ಅಂತಂದರೆ ತಿನ್ನೋದಕ್ಕೆ ನಿಮ್ಮ ಕೈಯಲ್ಲಿ ಆಗೋದೇ ಇಲ್ಲ, ಹಂಗಿರುತ್ತೆ. ಹಾಗೆ ಕುಕ್ಕರ್ ಬೇಕಾಗಿತ್ತು ಸಾಂಬಾರು ಮಾಡೋದಕ್ಕೆ, ಮತ್ತು ಪಾತ್ರೆಲ್ಲ ಹಾಕಿಟ್ಟೆ, ಬೇಯ್ಕೊಳ್ಳಿ ಇನ್ನು ಸಾಂಬಾರೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಅದು ಕೂಡ ಚೆನ್ನಾಗಿ ಬೆಂದಿರುತ್ತೆ ಅಂತ ಅಂದ್ಬಿಟ್ಟು ಮಡಿಕೆ ಪಾತ್ರೆ ಇತ್ತಲ್ಲ ಅದರಲ್ಲೇ ಬೇಯಿಸ್ತಾ ಇದ್ದೀನಿ. ಅನ್ನ ಮುದ್ದೆ ಎಲ್ಲ ಅದರಲ್ಲೇ ಮಾಡ್ತೀನಿ. ಇವಾಗ ಚೆನ್ನಾಗಿದೆ ಮಡಿಕೆ, ಏನು ವಾಸನೆ ಏನು ಬರ್ತಾಯಿಲ್ಲ. ಹಾಗೆ ಇಲ್ಲಿ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಹಾಗೆ ಈರುಳ್ಳಿ ಹಾಕೊಬೇಕಾಗಿತ್ತು, ನಾನು ಮರ್ತೋದೆ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಕಾಳಿರುತ್ತಲ್ಲ, ಮೊಳಕೆ ಕಟ್ಟಿರೋ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಫ್ರೈ ಎಲ್ಲ ಆದಮೇಲೆ ಇಲ್ಲಿ ನಾನು ರುಬ್ಕೊಂಡಿರೋವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಒಂದೊಂದು ತೊಗೊಂಡ್ರು ಎಷ್ಟೊಂದು ಮಸಾಲೆ ಇದೆ. ಈ ಸಾಂಬಾರನ್ನ ನೀವು ಒಂದೊತ್ತಿಗೆ ನಾನು ಈ ಸಾಂಬಾರು ಮಾಡಿದಾಗ ಒಂದು 5-6 ಜನ ಆರಾಮಾಗಿ ಊಟ ಮಾಡ್ಬೋದು, ಅಷ್ಟು ಆಗಿತ್ತು ಸಾಂಬಾರು. ಯಾಕೆಂದರೆ ನಾವು ಸೊಪ್ಪು, ಕಾಳು, ಮಸಾಲೆ ಎಲ್ಲ ಬಳಸೋದ್ರಿಂದ ಜಾಸ್ತಿನೇ ಆಗುತ್ತೆ. ನೀವು ಆರಾಮಾಗಿ ಮಾಡ್ಕೋಬೋದು. ಹಾಗೆ ಸೊಪ್ಪು ಅಂದ್ಬಿಟ್ಟು ಇಲ್ಲಿ ಒಂದೇ ಒಂದು ಕಟ್ಟು ತೊಗೊಂಡಿದ್ದೀನಿ ಆಯಿತಾ. ಒಂದು ಕಟ್ಟು ಫುಲ್ ಹಾಕ್ಕೊಂಡಿದ್ದೀನಿ, ಹಾಕ್ಕೊಳ್ಳಿ. ಯಾಕೆಂದರೆ ಬೆಂದ ಸ್ವಲ್ಪನೇ ಹಾಕೋದು. ನೀವು ಬರೀ ಇಬ್ಬರೇ ಇದ್ದೀರಂದ್ರೆ ಒಂದು ಅರ್ಧ ಕಟ್ಟು ಹಾಕ್ಕೊಳ್ಳಿ. ಒಂದು 5-6 ಜನ ಇದ್ದೀರಂದ್ರೆ ಒಂದು ಕಟ್ಟಾದ್ರೂ ಸಾಕು, ಆರಾಮಾಗಿ ಹಾಕ್ಕೊಬೋದು. ಇವಾಗ ಮಸಾಲೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸೊಪ್ಪನ್ನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಒಂದು ಅಥವಾ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಬೆಂದೋಗುತ್ತೆ. ಏನು ಕಾಳು ಕೂಡ ನೆಂದಿರೋ ಅಂಥದ್ದೇ ಸೊಪ್ಪು ಮಸಾಲೆ ಅಲ್ವಾ. ಆಲ್ರೆಡಿ ಒಂದು ಕುದಿ ಬಂದಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದುತ್ತೆ. ಸಾಂಬಾರು ಕೂಡ ಇಟ್ಟಿದ್ದೀನಿ. ಈ ಕಡೆ ಅನ್ನನೂ ಕೂಡ ಆಗ್ತಿದೆ ನೋಡಿ, ಎಲ್ಲ ನೊರ್ನೊರೆ. ಈ ಪಾತ್ರೆಯಲ್ಲಿ ಇಟ್ಟರೆ, ಮಡಿಕೆ ಪಾತ್ರೆಯಲ್ಲಿ ಇಟ್ಟರೆ ಅಷ್ಟು ಅನ್ನಕ್ಕೆ ಇಟ್ಟರೆ ಸಾಕು, ಈ ರೀತಿ ನೊರ್ನೊರೆ ಬಂದುಬಿಡುತ್ತೆ. ಫೈನಲಿ ಅದು ಬೆಂದು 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 ಈ ರೇಂಜಿಗೆ ಬಂತು. ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಂಡ್ರೆ ಇವೆಲ್ಲ ತಿನ್ನೋದಕ್ಕಾಗೋದು. ಬ್ರೌನ್ ರೈಸ್ ಆಗಿರ್ಬೋದು, ರೆಡ್ ರೈಸ್ ಆಗಿರ್ಬೋದು, ಇದೇ ಥರನೇ ಬೇಯಿಸ್ಕೋಬೇಕಾಗತ್ತೆ. ಉದುದ್ರಾಗಂತೂ ಬೇಯಿಸ್ಕೊಂಡ್ರೆ ನಿಜ ತಿನ್ನೋದಕ್ಕಾಗಲ್ಲ, ಇಷ್ಟನೂ ಆಗಲ್ಲ. ಅದೇ ನುಣ್ಣಗೆ ಬೇಯಿಸ್ಕೊಂಡ್ರೆ ನಮಗೆ ಗೊತ್ತೇ ಆಗಲ್ಲ, ಚೆನ್ನಾಗಿ ಜೀರ್ಣ ಆಗುತ್ತೆ. ಇದರಲ್ಲಿ ಫೈಬರ್ ಇರುತ್ತೆ ರಿಚಾಗಿ. ಹಾಗಾಗಿ ವೈಟ್ ರೈಸ್ಗಿಂತ ಬ್ರೌನ್ ರೈಸು, ರೆಡ್ ರೈಸು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಹಾಗಾಗಿ ಆವಾಗವಾಗ ಇದನ್ನು ಬಳಸ್ತೀನಿ. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು ನೋಡಿ, ಯಾವ ರೀತಿಯಾಗಿದೆ. ಈ ಸಾಂಬಾರಂತೂ ಮುದ್ದೆಗೆ, ಚಪಾತಿಗೆಲ್ಲ ಏಳು ಮಾಡಿಸಿ ಸಾಂಬಾರು ಅಂತ ಹೇಳ್ಬೋದು. ನಾವು ಯಾವಾಗಲೂ ಸಪ್ರೇಟಾಗಿ ಕಾಳಿನ ಪಲ್ಯ, ಸೊಪ್ಪಿನ ಪಲ್ಯ ಮಾಡ್ತೀವಿ. ಬಟ್ ಒಂದೊಂದ್ಸಲಿ ನಮಗೆ ಮಾಡೋದಕ್ಕೆ ಇಂಟ್ರೆಸ್ಟೇ ಇರಲ್ಲ. ದಿನದಲ್ಲಿ ಏನಾದರೂ ಒಂದು ಪಲ್ಯ ತಿನ್ನಬೇಕಲ್ವ, ಅಂಥ ಟೈಮಲ್ಲಿ ಈ ಥರ ಒಟ್ಟಿಗೆ ಎಲ್ಲ ಸೊಪ್ಪು ಮತ್ತು ಕಾಳುಗಳೆಲ್ಲ ಹಾಕ್ಬಿಟ್ಟು ಒಂದು ಸಾಂಬಾರು ಮಾಡಿದ್ರೆ ಮುಗೀತು. ಸಾಂಬಾರು ರೆಡಿ ಆಗುತ್ತೆ, ಜೊತೆಗೆ ಪಲ್ಯನೂ ಕೂಡ ತಿನ್ನಂಗಾಗುತ್ತಲ್ವ. ಹಾಗಾಗಿ ಆರಾಮಾಗಿ ಈಸಿಯಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು. ಹಾಗೆ ಇವತ್ತು ನಾನು ಯಾವುದೇ ರೀತಿ ಪಲ್ಯ ಏನೂ ಕೂಡ ಮಾಡೋಕ್ಕೋಗಿಲ್ಲ, ಯಾಕೆಂದರೆ ಇಲ್ಲೇ ಕಾಳಿದೆ, ಹಾಗೆ ಸೊಪ್ಪು ಇದೆ ಅಲ್ವಾ, ಇದೇ ಆಗುತ್ತೆ ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ಹಾಗೆ ಊಟದ ಜೊತೆಗೆ ತುಪ್ಪ ಅಂತೂ ನಾನು ಮರೆಯಲ್ಲ.
ತುಪ್ಪ ಅಂತೂ ಕಂಪಲ್ಸರಿಗೆ ಮಧ್ಯಾಹ್ನ ಅಥವಾ ರಾತ್ರಿ ನಾನು ಅನ್ನ ಸಾಂಬಾರು ಏನೋ ತಿಂತಾಯಿದ್ದೀನಿ ಅಂದರೆ, ಮುದ್ದೆ ಅಥವಾ ಏನೋ ತೊಗೊಂಡಿದ್ದೀನಿ ಅಂತಂದರೆ ಪಕ್ಕ ನಾನು ತುಪ್ಪನ ತೊಗೊತೀನಿ. ತುಂಬಾ ಒಳ್ಳೆಯದು, ತುಪ್ಪನ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಊಟ ಅಂತೂ ಮುಗೀತು. ಮಧ್ಯಾಹ್ನದ ಊಟ ನನ್ನ ಪ್ಲೇಟ್ ಹೀಗಿರುತ್ತೆ. ಜೊತೆಗೆ ಏನಾದರೂ ಸ್ವಲ್ಪ ಹಸಿ ತರಕಾರಿ, ಕ್ಯಾರೆಟ್ ಅಥವಾ ಸೌತೆಕಾಯಿ ಈ ರೀತಿಯಾಗಿ ತೊಗೊತೀನಿ. ಹಾಗೆ ಮಧ್ಯಾಹ್ನದ ಊಟ ಎಲ್ಲ ಮುಗೀತು. ಮಕ್ಕಳು ಕೂಡ ಊಟ ಮಾಡಿಸಿ ಮಲಗಿಸ್ದೆ. ಅವ್ರು ಎದ್ದೇಳೋ ಅಷ್ಟರಲ್ಲಿ ಏನಾದರೂ ಒಂದು ಸ್ವಲ್ಪ ಕೆಲಸ ಮಾಡ್ಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ತಿಂಗಳಿಂದ ಬೆಣ್ಣೆ ಮಾಡೋದಕ್ಕೆ ಅಂದರೆ ಕೆನೆನ ಎತ್ತಿಟ್ಟಿದ್ದೆ. ಮನೆಗೆ ಯಾವಾಗಲೂ ಮಾಡ್ತೀನಲ್ವ, ಗೊತ್ತಿದೆ ನಿಮಗೆ, ಎತ್ತಿಡ್ತಾ ಇರ್ತೀನಿ. ತಿಂಗ್ಳಿಗೆ ಒಂದ್ಸಲ ಈ ಬೆಣ್ಣೆ ಕಡ್ಕೊತೀನಿ. ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆನೇ ಎತ್ತಿಟ್ಟಿದ್ದೆ, ಎಲ್ಲ ಫುಲ್ ಕೂಲಾಗಲಿ ಅಂದ್ಬಿಟ್ಟು. ಯಾಕೆಂದರೆ ತುಂಬಾ ಗಟ್ಟಿ ಆಗಿಬಿಟ್ಟಿರುತ್ತೆ. ನಾನು ಫ್ರೀಝರಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗೋದು ಗೊತ್ತಾ, ಮೇಲೆ ರೆಫ್ರಿಜ್ರಲ್ಲಿ ಇಟ್ಟರೆ ಅದು ಸ್ವಲ್ಪ ವಾಸನೆ ಬರುತ್ತೆ. ಒಂದು ತಿಂಗಳಷ್ಟು ಇಡೋದಕ್ಕಾಗಲ್ಲ, ಒಂಚೂರಾದರೂ ವಾಸನೆ ಬರೋದು, ಒಂಥರ ಬೂಸ ಬರೋದೆಲ್ಲ ಆಗುತ್ತೆ. ಬಟ್ ಅದೇ ನೀವು ಫ್ರೀಝಲ್ಲಿ ಇಡೋದ್ರಿಂದ ಏನೂ ಆಗಲ್ಲ, ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಒಂದು ಚೂರು ಸ್ಮೆಲ್ ಅನ್ನೋದೇ ನಿಮಗಿರಲ್ಲ. ಫ್ರೆಶ್ ಬೆಣ್ಣೆ ತೆಗ್ದಂಗೆ ಇರುತ್ತೆ. ತುಪ್ಪನೂ ಕೂಡ ಹಂಗೆ ಘಮ ಘಮ ಅಂತಿರುತ್ತೆ. ಆದರೆ ನೀವು ರೆಫ್ರಿಜ್ರಲ್ಲಿ ಇಟ್ಟು ಬೆಣ್ಣೆ ಮಾಡಿದಾಗ ಏನೋ ಒಂಥರ ವಾಸನೆ ಬರೋದು ಆ ಥರ ಬರುತ್ತೆ. ನಿಮಗೆ ಗೊತ್ತಿರುತ್ತೆ ಡಿಫ್ರೆನ್ಸು. ಬೇಕಾದರೆ ನೀವು ಬೇಕಾದ್ರೆ ಚೆಕ್ ಮಾಡಿ. ಹಾಗೆ ಈ ಥರ ಮಿಕ್ಸಿಲಾದರೂ ಹಾಕಿ ಕಡ್ಕೋಬೋದು ಅಥವಾ ಮಜ್ಜಿಗೆ ಕಡಿಯೋದಲ್ಲಾದರೂ ಕಡ್ದು ಹಾಕ್ಕೋಬೋದು. ಮಿಕ್ಸಿಕಿನ್ನ ಕೈಯಲ್ಲಿ ಹಿಂಗೆ ಹಿಂಗೆ ಅಂದ್ರೇ ಸಾಕು, ಬಂದುಬಿಡುತ್ತೆ. ಮಜ್ಜಿಗೆ ಕಡಿಯೋದ್ರಲ್ಲಿ ಕಡಿದ್ರೂ ಕೂಡ ಬಂದುಬಿಡುತ್ತೆ. ಬೇಗ ಆಗಲಿ ಅನ್ನೋದಕ್ಕೋಸ್ಕರ ಹಂಗೆ ಮಾಡ್ತೀವಷ್ಟೇ. ಫೈನಲಿ ನೋಡಿ ಎಷ್ಟು ಚೆನ್ನಾಗಿರೋ ಬೆಣ್ಣೆ ಬಂತು. ನನಗಂತೂ ಸಖತ್ ಖುಷಿ ಬೆಣ್ಣೆ ತೆಗೆಯುವಾಗ. ನನಗೆ ಇಷ್ಟಪಟ್ಟು ಈ ಕೆಲಸ ಮಾಡ್ತೀನಿ ಅಂತ ಹೇಳ್ಬೋದು. ಕಾಯ್ತಾ ಇರ್ತೀನಿ ಆ ಬಾಕ್ಸ್ ಯಾವಾಗ ಫಿಲ್ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಅದು ಫಿಲ್ ಆಗಿದ ತಕ್ಷಣವೇ ನಾನು ಈ ಥರ ಬೆಣ್ಣೆ ಕಡ್ಕೊಂಡು ತುಪ್ಪನ ಕಾಯಿಸ್ಕೊಂಡ್ಬಿಡ್ತೀನಿ. ಈ ತುಪ್ಪನ ಬಂದುಬಿಟ್ಟು ನಾನು ಅಡುಗೆಗೆ ಮಾತ್ರನೇ ಬಳಸೋದು, ತಿನ್ನೋದಕ್ಕೆಲ್ಲ ಬಳಸೋಕ್ಕೋಗಲ್ಲ. ಊಟಕ್ಕೆಲ್ಲ ಸಪ್ರೇಟಾಗಿ ನಾನು ಊರಿಂದ ತರಿಸಿ ಬೆಣ್ಣೆನ ಕಾಯಿಸಿ ಅದನ್ನು ಬಳಸ್ತೀನಿ. ಬಟ್ ಇದು ಅಡುಗೆಗೆ ಮಾತ್ರ ಅಷ್ಟೇ ಬಳಸೋದು. ಈ ವೆಜಿಟೇಬಲ್ ಪಲಾವು, ಬಿರಿಯಾನಿ ಈ ಥರ ಮಾಡಿದಾಗಷ್ಟೇ. ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ ಪುಡಿ, ಮೆಂತ್ಯ ಹುರ್ಕೊಂಡು ಚೂರು ಪುಡಿ ಮಾಡಿಕೊಂಡು, ಹಾಗೆ ಏಲಕ್ಕಿ ಪುಡಿ ಒಂದೇ ಒಂದು ತೊಟ್ಟು ಎಲೆ ತೊಟ್ಟು ಹಾಕಿದ್ದೀನಿ ಅಷ್ಟೇ, ಇನ್ನೇನು ಆ್ಯಡ್ ಮಾಡಿಲ್ಲ. ಸಿಂಪಲಾಗಿ ನಾನು ಕಾಯಿಸ್ಕೊಂಡಿದ್ದೀನಿ, ಯಾಕೆ ಅಂದರೆ ಇದು ಅಡುಗೆ ಮಾಡೋದಕ್ಕಲ್ವಾ. ಹಾಗೆ ನೋಡಿ ಇಷ್ಟು ಮಾಡಿಕೊಂಡ್ರೆ ಸಾಕು, ನನಗೆ ಆರಾಮಾಗಿ ತುಪ್ಪ ಒಂದು 2 ತಿಂಗಳು ಬರುತ್ತೆ. ಯಾಕೆಂದರೆ ಬರೀ ನಾನು ಪಲಾವ್ಗಷ್ಟೇ ಬಳಸೋದು. ಈ ಕೆಲಸನೂ ಮುಗೀತು, ಹೆಂಗೋ ಈ ಕೆಲಸನೂ ಆಯಿತು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಖಾಲಿ ಆಗಿಬಿಟ್ಟಿತ್ತು, ಅದನ್ನು ಕೂಡ ಮಾಡ್ಕೋಣ ಅಂತ ಬೆಳಗ್ಗೆನೇ ಸ್ವಲ್ಪ ಬಿಡಿಸಿಟ್ಟಿದ್ದೆ, ಇನ್ನೊಂಚೂರು ಬಿಡಿಸ್ಬೇಕಾಗಿತ್ತು. ಓಕೆ, ಆಮೇಲೆ ಮಾಡ್ಕೋಣ ಮಧ್ಯಾಹ್ನದ ಮೇಲೆ ಅಂತ ಅಂದ್ಬಿಟ್ಟು ಇವಾಗ ಬೆಳ್ಳುಳ್ಳಿ ಎಲ್ಲನೂ ಕೂಡ ಬಿಡಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮಧ್ಯಾಹ್ನದ ಮೇಲೆ ಆ್ಯಕ್ಚುಲಿ ನಾವು ಹೆಂಗಸರು ಫ್ರೀ ಆಗೋದೇ ಮಧ್ಯಾಹ್ನದ ಮೇಲೆ. ಬೆಳಗ್ಗೆ ಎದ್ದಿದ್ದೀವಿ ಅಂದರೆ ಮಧ್ಯಾಹ್ನದವರೆಗೂ ನಮಗೆ ಫ್ರೀ ಅನ್ನೋದೇ ಇರಲ್ಲ. ಬೆಳಗ್ಗೆ ಎದ್ದರೆ ಕಸ ಗುಡಿಸು, ಮನೆ ಒರೆಸು, ಪೂಜೆ ಮಾಡು, ತಿಂಡಿ ಮಾಡು ಅಂತ 10 ಗಂಟೆವರೆಗೂ ಅದೇ ಆಗಿಬಿಡುತ್ತೆ. ಮಕ್ಳು ಕಳಿಸು, school box, lunch box pack ಮಾಡಿ ಕಳಿಸೋ ಅಷ್ಟರಲ್ಲಿ 10 ಗಂಟೆ ಆಗಿಬಿಡುತ್ತೆ. ಆಮೇಲೆ ನಾವು ತಿಂಡಿ ತಿಂದು ಒಂದು ಸ್ವಲ್ಪ ಸುಧಾರಿಸೋ ಅಷ್ಟರಲ್ಲಿ 11 ಗಂಟೆ. ಮತ್ತು ಅಡುಗೆಗೆ ಏನೆಲ್ಲ ಬೇಕು ಅಂದ್ಬಿಟ್ಟು ಎಲ್ಲ ಬಿಡಿಸ್ಕೊಂಡು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ 1, 1:30, 2 ಗಂಟೆ ಆಗೇ ಬಿಡುತ್ತೆ. ಊಟ ಮಾಡಿ ಎಲ್ಲ ಮುಗಿಸೋ ಅಷ್ಟರಲ್ಲಿ ಮಧ್ಯಾಹ್ನ ಮೇಲೆ ನಮಗೇನಿದ್ರು ಈ ಥರದ್ದು ಕೆಲಸಗಳು ಮಾಡ್ಕೊಬೇಕು ಅಂತಂದರೆ ನಮಗೆ ಮಧ್ಯಾಹ್ನದ ಮೇಲೇ ಟೈಮ್ ಸಿಕ್ಕೋದು. ಬೆಳಗ್ಗೆ ಅಂತೂ ಆಗೋದೇ ಇಲ್ಲ. ಈಗ ನಾವು ಹಂಗೆ ಅಂತೀವಿ, ಒಬ್ಬೊಬ್ರಿಗೆ ಒಂದೊಂದು ಥರ ಕೆಲಸಗಳಿರ್ತವೆ.
ಏನೂ ಮಾಡೋದಕ್ಕಾಗಲ್ಲ. ಬಟ್ ನಾವೇ ಟೈಮ್ ಮಾಡಿಕೊಂಡು ಬಿಡುವಿನ ಸಮಯದಲ್ಲಿ ಈ ಥರದ್ದು ಕೆಲಸ ಮಾಡಿಕೊಂಡ್ರೆ ಬೆಟರು. ಇದೆಲ್ಲ ಮಾಡ್ಕೊಂಡಿಲ್ಲ ಅಂತಂದರೆ ಬೆಳಗ್ಗೆ ಎದ್ದಾಗ ಬೆಳ್ಳುಳ್ಳಿ ಸಪ್ರೇಟಾಗಿ ಬಿಡಿಸ್ಕೋಬೇಕು, ಶುಂಠಿ ಬಿಡಿಸ್ಕೊಂಡು ಅಡುಗೆ ಮಾಡೋಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಇದೊಂದೇ ಕೆಲಸ ಅಂತಲ್ಲ, ತುಂಬ ರೀತಿಯಲ್ಲಿ ನಮಗೆ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ನಾವು ತರಕಾರಿಗಳಾಗಿರ್ಬೋದು, ಸೊಪ್ಪುಗಳನ್ನಾಗಲಿ ಬಿಡಿಸಿ ನಾವು ಫ್ರೀ ಟೈಮಲ್ಲಿ ನಮಗೆ ಹೇಗೆ ಬೇಕೋ ಹಾಗೆ ನಾವು ರೆಡಿ ಮಾಡಿ ಇಟ್ಕೋಬೋದು. ಇವಾಗ ಕೆಲ್ಸಕ್ಕೆ ಹೋಗೋರಾದರೆ ತರಕಾರಿಗಳನ್ನೆಲ್ಲ ರಾತ್ರಿನೇ ಹೆಚ್ಚಿಟ್ಕೊತಾರೆ, ಇಲ್ಲ ತರಕಾರಿ ತಂದಿದ್ದ ದಿವಸನೇ ಎಲ್ಲ ಕೂಡ ನೀಟಾಗಿ ವಾಶ್ ಮಾಡಿ ಹೆಚ್ಚಿ ಒಂದು ವಾರಕ್ಕಾಗೋಷ್ಟು ಕೂಡ ಕಟ್ ಮಾಡಿ ಬಾಕ್ಸಲ್ಲಿ ಸ್ಟೋರ್ ಮಾಡೋರು ಇದ್ದಾರೆ. ಬಟ್ ನಾವು ಮನೇಲಿರೋದ್ರಿಂದ ಅದೆಲ್ಲ ಅವಶ್ಯಕತೆ ಇಲ್ಲ. ಹಿಂದಿನ ದಿನ ಕಟ್ ಮಾಡ್ಕೋಬೋದು, ಇಲ್ಲ ಅಥವಾ ಬೆಳಗ್ಗೆ ಎದ್ದೇ ನಾವು ಕಟ್ ಮಾಡ್ಕೊತೀವಿ. ನಾನು ಆ ಥರ ಎಲ್ಲ ಏನು ಮಾಡಲ್ಲ, ಆ ಟೈಮ್ಗೆ ಕಟ್ ಮಾಡಿಕೊಂಡೇ ಮಾಡ್ಕೊತೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿ ಆಯಿತು. ಆಲ್ರೆಡಿ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಏನಿಲ್ಲ, ನಾನು 70% ಅಷ್ಟು ಬೆಳ್ಳುಳ್ಳಿ ಹಾಕ್ಕೊತೀನಿ, ಒಂದು 30% ಅಷ್ಟು ಶುಂಠಿನ ಹಾಕ್ಕೊಂಡು ರುಬ್ಕೊತೀನಿ. ಅದಕ್ಕೊಂದು ಸ್ವಲ್ಪ ಕಲ್ಲುಪ್ಪು, ಒಂಚೂರು ಎಣ್ಣೆನ ಹಾಕ್ಕೊಂಡು ರುಬ್ಕೊಂಡೆ, ಫೈನಾಗಿ ಪೇಸ್ಟ್ ಮಾಡಿಕೊಂಡೆ ಲಾಂಗ್ ಟೈಮಾಗಿ ಫ್ರೆಶ್ಶಾಗಿ ಆರಾಮಾಗಿ ಇಟ್ಕೊಬೋದು. ಹಾಗಾಗಿ ಈ ಟಿಪ್ನ ಫಾಲೋ ಮಾಡ್ತೀನಿ. ಆಮೇಲೆ ಎಲ್ಲ ಕೆಲಸ ಆಯಿತು. ಫೈನಲಿ ಕಿಚನೆಲ್ಲ ಗಲೀಜಾಗಿರುತ್ತಲ್ವ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ, ಹಾಗಾಗಿ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದೀನಿ. ಕ್ಲೀನ್ ಮಾಡಿಬಿಟ್ರೆ ಸಾಕು, ಮನೆ ಕೆಲಸ ಇವತ್ತಿಂದು ಮುಗೀತು ಅಂತ ಅನಿಸ್ಬಿಡ್ತು. ಯಾಕೆಂದರೆ ಅಡುಗೆ ಮಾಡೋದನ್ನ ನಿಂತ್ಕೊಂಡು ಎಲ್ಲ ನಿಂತ್ಕೊಂಡೇ ಮಾಡೋದ್ರಿಂದ ಕಾಲೇ ನೋವು ಬಂದುಬಿಡ್ತು. ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೇನೋ ಸಂಜೆವರೆಗೂ ಆಗೋಯ್ತು ನನಗೆ ಇಷ್ಟು ಕೆಲಸನೂ. ಆದರೂ ಕೂಡ ಎಲ್ಲ ಕೆಲಸ ಮುಗಿದ ಮೇಲೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗ್ಯಾಪ್ ಬಿಡ್ದಂಗೆ ಮಾಡ್ಕೊಂಡಿದ್ದೆ. ಮಕ್ಕಳು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು. ಇನ್ನೇನು ಕಿಚನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅವರು ಕೂಡ ಎದ್ದು ಬಂದರು. ಎದ್ದು ಬಂದರೂ ಕೂಡ ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡಿರ್ತಾರೆ. ಹಾಗಾಗಿ ಬೇಗ ಬೇಗನೆ ಮಾಡಿಕೊಂಡೆ. ಮಕ್ಕಳಿರೋ ಮನೇಲಿ ಆದಷ್ಟು ಮಕ್ಕಳು ಮಲ್ಕೊಂಡಿದ್ದಾಗಲೇ ಕೆಲಸ ಮಾಡಿಕೊಂಡ್ರೆ ಬೆಟರು. ಅವ್ರಿದ್ದಾಗ ಕೆಲಸ ಮಾಡೋದಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಇಬ್ಬರು ಮಕ್ಕಳಿದ್ರೆ ಇನ್ನೂ ಕಷ್ಟ, ಇಬ್ಬರು ತೀಟೆ ಮಾಡ್ಕೊಳೋದು, ಹೊಡ್ಕೊಳೋದೆಲ್ಲ ಮಾಡ್ತಾಯಿರ್ತಾರೆ. ನನ್ನ ಮಕ್ಕಳಂತೂ ತುಂಬಾ ಮಾಡ್ತಾರೆ ಆ ಥರದ್ದು. ಅವ್ರನ್ನ ಹೋಗಿ ಹೋಗಿ ಸುಧಾರಿಸೋದೇ ಆಗುತ್ತೆ. ಮತ್ತು ಒಂದೊಂದ್ಸಲಿ ಗದ್ರೋದು ಹೊಡಿಯೋದು ಮಾಡಿಬಿಡ್ತೀನಿ ನಾನು, ಅಷ್ಟು ಇರಿಟೇಷನ್ ಮಾಡ್ತಾರೆ ಮಕ್ಕಳು. ಈಗ ಬೇರೆ ಸ್ಕೂಲ್ ಇಲ್ವಲ್ಲ, ಮನೆಯಲ್ಲೇ ಇರೋದ್ರಿಂದ ಆಗೋದೇ ಇಲ್ಲ ಇಬ್ಬರನ್ನು ಸುಧಾರ್ಸೋಕ್ಕೆ. ಹಾಗೆ ಅವ್ರು ಎದ್ದೇಳೋಷ್ಟರಲ್ಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡ್ಕೊತೀನಿ. ಆದಷ್ಟು ಟೈಮ್ ಇದ್ದಾಗ ಈ ಥರದ ಕೆಲಸನ ಮಾಡ್ಕೊಂಬಿಡಿ, ನಿಮಗೂ ಕೂಡ ಈಸಿ ಆಗುತ್ತೆ. ಮತ್ತು ಹೊರಗಡೆ ಹೋಗೋ ಕೆಲಸ ಮಾಡೋವು ಕೂಡ ಅವ್ರಿಗೆ ಸಿಗೋದೇ ಸಂಡೇ ಟೈಮ್ ಅಲ್ವಾ, ಆವಾಗ ಮಾಡ್ಕೋಬೇಕಾಗತ್ತೆ, ಏನೂ ಮಾಡೋದಕ್ಕಾಗಲ್ಲ. ನಾವು ಮನೇಲಿರೋರೆ ಇಷ್ಟೊಂದು ಕಷ್ಟ ಅಂತೀವಿ ಕೆಲಸಗಳನ್ನ ನೋಡಿ, ಇಡೀ ದಿನ ಕೆಲಸ ಮಾಡ್ತೀವಿ ಮನೇಲಿದ್ದು. ಆದರೆ ಅವ್ರು ಹೊರಗೆ ಹೋಗೋರು ಪಾಪ ಹೊರ್ಗಡೆನೂ ಮಾಡಬೇಕು, ಮನೇಲೂ ಮಾಡಬೇಕು ಅಂದರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತಲ್ವ. ನಿಜವಾಗ್ಲೂ ನಮ್ಗಿಂತ ಅವ್ರು ತುಂಬಾ ಗ್ರೇಟ್ ಅಂತ ಹೇಳ್ತೀನಿ ನಾನು. ನನ್ನ ಪ್ರಕಾರ ನಾನು ಯಾವಾಗಲೂ ಹಂಗೆ ಅನ್ಕೊತಾ ಇರ್ತೀನಿ, ಮನೇಲಿದ್ದೇ ಇಷ್ಟು ಕೆಲಸ, ನನಗೆ ಟೈಮ್ ಇಲ್ಲ ಅಂತೀನಲ್ವ, ಇನ್ನು ಕೆಲ್ಸಕ್ಕೆ ಹೋಗಿದ್ದಿದ್ರೆ ನನಗೆ ಇನ್ನೆಷ್ಟು ಟೈಮ್ ಸಿಗೋದು ಅಂತ. ಈಗಲೂ ಅಷ್ಟೇ, ನನಗೆ ಯೂಟ್ಯೂಬ್ ಮಾಡಿದಾಗಿಂದನೂ ಕೂಡ ತುಂಬಾ ಟೈಮ್ ಸಾಲದೇ ಇಲ್ಲ ನನಗೆ. ಹಾಗಾಗಿ ಸ್ವಲ್ಪ ಡಿಲೇ ಮಾಡ್ತೀನಿ ವೀಡಿಯೋಸ್ ಹಾಕೋದಕ್ಕೂ. ಸಪ್ರೇಟಾಗಿ ಯೂಟ್ಯೂಬ್ಗೆ ಅಂತ ವೀಡಿಯೋಸ್ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾನೇ ಇಲ್ಲ, ಮಕ್ಕಳು ನೋಡ್ಕೊಳೋದ್ರಲ್ಲೇ ಆಗಿಬಿಟ್ಟಿದೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ನೋಡಬೇಕು ನನ್ನ ಮಗ ಸ್ಕೂಲ್ಗೆ ಹೋದ್ಮೇಲೆ ಅವಾಗೇನಾದ್ರು ಟೈಮ್ ಸಿಗುತ್ತೋ, ಅಥವಾ ನಾನು ಒಂದು ಟೈಮು ಅಂತ ಫಿಕ್ಸ್ ಮಾಡ್ಕೊಂಡ್ಮೇಲೆ ಈ ಯೂಟ್ಯೂಬ್ಗೆ ಅಂತ ಒಂದು ಒಳ್ಳೆ ವೀಡಿಯೋಸ್ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಫೈನಲಾಗಿ ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆನೂ ಕೂಡ ವಾಶ್ ಮಾಡಿಕೊಂಡೆ. ಮಕ್ಕಳು ಕೂಡ ಎದ್ದಿದ್ರಲ್ಲ, ಅವ್ರಿಗೆ ಎದ್ದಿದ ತಕ್ಷಣ ಹಾಲನ್ನ ಕೊಡ್ತೀನಿ. ಸಂಜೆ ಹೊತ್ತು ಹಾಲನ್ನ ಕುಡಿತಾರೆ. ನಾನಿಲ್ಲಿ ಸಪ್ರೇಟಾಗಿ ಇಬ್ಬರು ಕೂಡ ಹಾಲನ್ನ ಕಾಯಿಸಿಟ್ಟಿರ್ತಾಯಿದ್ದೀನಿ. ಯಾಕೆಂದರೆ ಬೆಳಿಗ್ಗೆ ನಾನು 1 ಲೀಟ್ರನ್ನ ಹಾಲನ್ನ ಹಾಕ್ಸ್ಕೊತೀನಲ್ವ, ಪ್ಯಾಕೆಟಲ್ಲೂ ಏನೂ ತೊಗೊತಾ ಇಲ್ಲ. ಗಟ್ಟಿ ಹಾಲನ್ನ ಸ್ವಲ್ಪ ಎತ್ತಿಕ್ಕಿರ್ತೀನಿ, ಯಾರಾದರೂ ಬಂದರೆ ಕಾಫಿ ಮಾಡ್ಕೊಡೋಕ್ಕೆ ಮತ್ತು ಹಸ್ಬೆಂಡ್ಗೆ. ಮಕ್ಕಳಿಗೆ ನಾನು ಗಟ್ಟಿ ಹಾಲು ಕೊಡೋಲ್ಲ, ಅವ್ರಿಗೆ ಸಪ್ರೇಟಾಗಿ ನೀರು ಹಾಕಿ ಕಾಯಿಸಿಟ್ಟಿರ್ತೀನಿ. ಪದೇ ಪದೇ ಅವ್ರಿಗೆ ನಾನು ಮತ್ತೆ ಮತ್ತೆ ಹಾಲನ್ನ ಫುಲ್ಲಿ ಕಾಯಿಸ್ಕೊಡಲ್ಲ. ಅವ್ರಿಗೆ ಯಾವಾಗ ಬೇಕೋ ಆವಾಗ ಒಂಚೂರು ಬಿಸಿ ಮಾಡಿ, ಅವ್ರು ಎಷ್ಟು ಕುಡಿತಾರೋ ಅಷ್ಟು ಬಿಸಿ ಮಾಡಿ ಕೊಡ್ತೀನಿ ಅಷ್ಟೇ. ನನ್ನ ಮಗಳು ದಿನದಲ್ಲಿ ಒಂದು 3 ಸಲ ಕೇಳ್ತಾಳೆ ಹಾಲು ಬೇಕು ಅಂತ ಅಂದ್ಬಿಟ್ಟು. ಅಷ್ಟು ಸಲನೂ ಕೂಡ ಒಂದು ಸ್ವಲ್ಪ ಬೆಳಗ್ಗೆನೇ ಕಾಯಿಸಿಟ್ಟಿರೋದ್ರಿಂದ ಒಂದು ಸ್ವಲ್ಪ ಬಿಸಿ ಮಾಡಿ ಅವಾಗವಾಗ ಒಂಚೂರು ಬೆಲ್ಲ ಹಾಕಿ ಕೊಡ್ತೀನಿ ಅಷ್ಟೇ. ಹಾಗೆ ಸಪ್ರೇಟ್ ಸಪ್ರೇಟಾಗಿ ಕಾಯಿಸಿಟ್ಟಿರ್ತೀನಿ. ಫುಲ್ ನೀರಾಗಿರೋದು ಹಾಲನ್ನ ಕಾಯಿಸಿಕ್ಬಿಟ್ರೆ ಮತ್ತೆ ಯಾರಾದರೂ ಬಂದರೆ ಹಸ್ಬೆಂಡ್ಗೆಲ್ಲ ಮತ್ತೆ ನೀರು ಕಾಫಿ ನೀರಲ್ಲಾಗ್ಬಿಡುತ್ತೆ. ಮಕ್ಳಿಗಾದ್ರೆ ಒಂಚೂರು ನೀರು ಸ್ವಲ್ಪ ಜಾಸ್ತಿನೇ ಹಾಕಿ ಕಾಯಿಸ್ಕೊಡ್ತೀನಿ, ಇನ್ನು ಚಿಕ್ಕ ಮಕ್ಕಳಲ್ವಾ ಹಾಗಾಗಿ. ಹಾಗೆ ಕಾಫಿ ಎಲ್ಲ ಹಾಲೆಲ್ಲ ಕಾಯಿಸ್ಕೊಟ್ಟು ಮಕ್ಕಳಿಗೆ ಸ್ವಲ್ಪ ಹೊತ್ತು ಕುತ್ಕೊಂಡೆ, ಒಂದು 10 ನಿಮಿಷ ಆರಾಮಾಗಿ ರಿಲ್ಯಾಕ್ಸ್ ಮಾಡಿದೆ ಫೋನ್ ನೋಡಿಕೊಂಡು. ಆಮೇಲೆ ಬಟ್ಟೆ ಮಡ್ಚೋಣ ಇರೋ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದೆ, ವಾಶ್ ಮಾಡಾಕಿದ್ದೆ. ಹಾಗಾಗಿ ಎಲ್ಲ ಮಡ್ಚೋಣ ಅಂತ ಅಂದ್ಬಿಟ್ಟು ಮಡ್ಚ್ಕೊತಾ ಇದ್ದೀನಿ. ಅವ್ರ ಅಪ್ಪನೂ ಕೂಡ ಬಂದಿದ್ದರು ಈವ್ನಿಂಗು. ನನ್ನ ಮಗನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದರು, ಎಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು. ನನ್ನ ಮಗಳು ಒಬ್ಬಳೇ ಇದ್ದಿದ್ದು, ಹಾಗೆ ಬಟ್ಟೆ ಮಡ್ಚ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲನೂ ಕೂಡ ಮಡ್ಚ್ಕೊತಾ ಇದ್ದೀನಿ. ನಾನು ಮಡ್ಚಿಟ್ಟಿದ್ರೆ ಅವಳ ಬಟ್ಟೆಗಳು ಅವಳು ಮಡ್ಚೋದು ಬರ್ತಾಳೆ, ಮತ್ತು ಹಾಗೆ ಎತ್ತಿಕ್ಕೋದು. ಎಷ್ಟು ಚೆನ್ನಾಗಿ ಅವಳ ಬಟ್ಟೆಗಳನ್ನೆಲ್ಲ ಅವಳೇ ಎಷ್ಟು ಚೆನ್ನಾಗಿ ಎತ್ತಿಕ್ಕೊಂತಾಳೋ. ಇವಾಗ ರೂಢಿ ಮಾಡ್ಕೊಂಬಿಟ್ಟಾಳೆ. ನಾನು ಏನು ಕೂಡ ಹೇಳ್ಕೊಡಲ್ಲ, ಎಲ್ಲ ಕೂಡ ಅವಳೇ ಮಾಡ್ತೀನಿ ಅಂತ ಬರೋದು ಎಲ್ಲನೂ ಕೂಡ ಮಾಡ್ತಾಳೆ. ತುಂಬಾ ಖುಷಿ ಆಗುತ್ತೆ ಇವೆಲ್ಲ ನೋಡಿದಾಗ. ಒಟ್ಟಿನಲ್ಲಿ ಚಿಕ್ಕ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಈ ಟೈಮ್ ಬಿಟ್ಟರೆ ಅವ್ರು ದೊಡ್ಡವರಾದ್ಮೇಲೆ ನಮ್ಗೆ ಆ ಟೈಮ್ ಸಿಗೋದೆಲ್ಲ ತುಂಬಾ ಮಿಸ್ ಮಾಡ್ಕೊಂಬಿಡ್ತೀವಿ. ಆದಷ್ಟು ನಾನು ನನ್ನ ಮಕ್ಳ ಜೊತೆ ಟೈಮ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ರಾತ್ರಿ ಊಟಕ್ಕೆ ಅನ್ನ ಮಾಡ್ತಾಯಿನಿ, ಅದ್ರ ಜೊತೆಗೆ ಚಪಾತಿ ಮಾಡಿದೆ. ಚಪಾತಿ ಚೆನ್ನಾಗಿರುತ್ತೆ ಕಾಂಬಿನೇಷನು. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಚಪಾತಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಸಾಂಬಾರು ಜೊತೆಗೆ ಸ್ವಲ್ಪ ಚಪಾತಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ಹಸ್ಬೆಂಡು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿಗೂ ಕಾಯ್ತಾರೆ. Till then take care, bye bye.